ಅವ ನಮ್ ಸಾವ್ಕಾರ ಎಲಿಕರನ್ ಪ್ಲಾಟ್ ಸ್ವಚ್ಛ ಮಾಡಕ್ ಹೇಳಿದ್ದ, ಫೋನ್ ಹಚ್ತೀನಿ ತಡಿ.
ಇವ ಯಾಕೆ ಫೋನ್?
ಹಲೋ ಸಾವ್ಕಾರ, ಹಿಂಗ್ರಿ ಮೊನ್ನೆ ಎಲಿಕರನ್ ಪ್ಲಾಟ್ ಸ್ವಚ್ಛ ಮಾಡಕ್ ಹೇಳಿದ್ರಲ್ಲ, ಎಲ್ಲಿದ್ರಿ? ಬರ್ಲೇನ್ರಿ ಈಗ ಅಲ್ಲಿಗೆ?
ಹಾ, ಸ್ವಚ್ಛ ಮಾಡ್ಬಾ, ಸ್ವಚ್ಛ ಮಾಡ್ಬಾ, ಲಘು ಬಾ. ಹಾ.
ಹ್ಮ್, ಆತ್ ತಗೋರಿ, ಬನ್ನಿ.
ಇವ್ರು ಯಾವಾಗ ಹೇಳಿದ್ರೆ ಯಾವಾಗ ಬರ್ತಾನ ಮಬ್ಬ ಬರ್ತಿ ಮಗ. ಬಾ ಲಘು ಲಘು, ಎಷ್ಟೊತ್ತೆ ಬರೋದು? ಬಾ ಲಘುನ ಬಾ ಬಾ. ಏ ಏಯ್.
ಇದನ್ರಿ ಎಲಿಕರನ್ ಪ್ಲಾಟ್?
ಇದ ಹಂಗ ಜೋರ್ ಮಾತಾಡ ಅಡ್ಚಿಕೆ, ಅಲ್ಲಿ ಮಂದಿ ಕೇಳ್ಸ್ಕೊಂಡ್ರಿ ಏನಂತಾರ?
ಅಲ್ರಿ, ಎಲ್ಲರಿಗ್ ಕಂಡಿದ್ದ ಐತಲ್ಲ, ಅದ್ರಾಗ ಏನೈತಿ?
ಏ ಲೇ, ಮ್ಯಾಲ್ಕ ಮಾತಾಡಿ, ಮಂದಿ ಕೇಳ್ಕೊಂಡ್ ಮತ್ ತೊಗೊಂಡಾಗಿಲ್ಲ ಇದು ಹೆಲಿಂಗ್ ಪ್ಲಾಟ್ ಅಂತ.
ಅಲ್ಲ, ಮಂದಿ ಇಲ್ಲಿದ್ದಾರ ಗೊತ್ತಾಗೈತ್ ಬಿಡ ಅದು ಎಲಿಕರನ್ ಅಂತಂದ.
ಇರ್ಲಿ, ಮೊನ್ನೆ ಹೇಳಿ ಇವತ್ ಬಂದಿ ನೀನ್. ಲಘು ಲಘು ಸ್ವಚ್ಛ ಮಾಡ, ಅಲ್ಲೇ ಗಿರಾಕ್ ಬರ್ತಾವ ಸಂಜೆ ಮುಂದ.
ಇದನ್ನ ಯಾರು ಸ್ವಚ್ಛ ಮಾಡಲ್ಲ. ನೀವು ಒಂದ್ 100-200 ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಅಂತಂದ ಬಂದಿನ ಈಗ.
ಇದು ಕೊಡ್ತೀನಿ ತಗೋ, ಕೊಡ್ತೀನಿ, 100 ರೂಪಾಯಿ ಜಾಸ್ತಿ ಕೊಡ್ತೀನಿ, ಸ್ವಚ್ಛ ಮಾಡು. ಅದೊಂದು ಇಂತಂಬರನ ಸೆಂಟ್ ಹೊಡೆದ್ ಬಿಡಲ್ಲ, ವಾಸನೆ ಬರ್ತಿ ಏನಿಂದ.
ಹಾ ಹಾ ಹಾ.
ಹೊಡೆದ್ ಬಿಡೋಣ ಏನಂದಿ? ಪಟ ಪಟ ಒಂದ್ ಸ್ವಚ್ಛ ಮಾಡಿ ಹೇಳ್ತೀನಿ. ಸ್ವಚ್ಛ ಮಾಡಿ, ಸ್ವಚ್ಛ ಮಾಡಿ ಲಗುನ, ನಿಂತಲ್ಲ, ಸ್ವಚ್ಛ ಮಾಡಿ ಬಂದೆ.
ಇಲ್ಲಿಂತ ಎಲಿಕೆರ ತೊಗೊಂಬಂದ್ ಸ್ವಚ್ಛ ಮಾಡಕ್ ಹಚ್ಚಿಲ್ರು ಕಾಯಿ.
ಯಾಕೆ ಏನಾಗತ್ತೆ ಇಲ್ಲಿ?
ಇಲ್ರಿ, ಕಲ್ಲು ಬಾಳ ಅದಾವ ಅಂತ ಅಂದೆ.
ಏನ ಅಂದಂಗ ಆತಲ್ ಮತ್ತೆ.
ಏ, ಕಲ್ ಬಾಳ ಅದಾವ ಅಂದ್ಯಾಡ್ರಿ ಮತ್ತ ಮುಖ.
ಹಂಗ ಸ್ವಚ್ಛ ಮಾಡ, ವಾಸನೆ ಪಾಸನೆ ಬರ್ಬಾರ್ದು ನೋಡೋದು.
ವಾಸನಿ ನಾ ಕುಡಿಲ್ಲ, ನೀವು ಕುಡಿತೀರ?
ಏ, ಹೆಂಗ್ ಮಾತಾಡ್ತಿಲ್ಲ ಸೌಕರ್ಲೆ ನಾನು.
ಮತ್ ಅಲ್ರಿ, ಮತ್ ವಾಸನಿ ಬರ್ಬಾರ್ದಂದ್ರ ನಾ ತಿನ್ಲೇನ್ರಿ ಅದ್ರ? ಏನ್ ನೀವ್ ತಿಂತೀರ?
ಏ ಏನು ಹಸೈತನ ಬಿಳ್ಳ ಮಾತಾಡೋದು.
ಅಲ್ರಿ, ವಾಸನಿ ಬರ್ಬಾರ್ದ ಮತ್ತೆ.
ಸ್ವಚ್ಛ ಮಾಡಿ, ಇವತ್ತ ಅಲ್ಲೇ ಗಿರಾಕ್ ಬರ್ತಾವ, ಸ್ವಚ್ಛ ಮಾಡಿ ಮಾಡಿ ಬಿಡೋಣ. ಲೋ ಸ್ವಚ್ಛ ಮಾಡ.
ಈ ಇವತ್ ಮಧ್ಯಾಹ್ನ ಒಂದ್ 50 ರೂಪಾಯಿ ಬೇಕು ನೋಡ್ರಿ ನಮ್ಗೆ.
ಕೊಡ್ತೀನಿ ತೋಲೆ ಮಾರ. ಏ ಅವ್ನು ಸ್ವಚ್ಛ ಮಾಡ್ದ ಬಂದೆ. ಏ ಮಾಡ್ಲಿ, ಎಡತ್ ಮಾಡಿ ಸ್ವಚ್ಛ ಮಾಡ್ಲೋಗ್ರ.
ಮಾಡಾಕತ್ತೀನಿ ತಡ್ರಿ, ಅದ್ರ ವಾಸನೆ ಕುಡಿಯೋದಾಗ ಒಂದ್ ಇಲ್ಲಿ.
ಸ್ವಚ್ಛ ಮಾಡ್ಲೆ, ಮತ್ತೆ 100 ರೂಪಾಯಿ ಜಾಸ್ತಿ ಕೊಡ್ಬೇಕು, ಮತ್ತೆ ಕುಡಿಬೇಕು.
ಏ, 100 ರೂಪಾಯಿ, 100 ರೂಪಾಯಿ ಸಲುವಾಗಿ ಇಲ್ಲಿ ಏನ್ ವಾಸನೆ ಕುಡ್ಕೊಂಡ್ ಕುಂದ್ರಣ ನಾವು?
ಏಯ್ ಸ್ವಚ್ಛ ಮಾಡಿ, ಏ ಅದ್ನ ಜೋರ್ ಮಾತಾಡಬೇಡ, ಮತ್ ಗಿರಾಕ್ ಬರಕಲ್ಲ. ಸ್ವಚ್ಛ ಮಾಡ್ದವ, ಸ್ವಚ್ಛ ಮಾಡ.
ಮಾವ, ಮನಿ ಕಟ್ಸಾಕ್ ಒಂದ್ ಪ್ಲಾಟ್ ಬೇಕಾಗಿತ್ಲೆ, ಒಂದ್ ಸಸ್ತಾದಾಗ ಎಲ್ಲಾರ ಐತಿ ನೋಡ್ಲೆ.
ಪ್ಲಾಟ್ ತಗೊಂಡ್ ಏನ್ ಮಾಡ್ತೀವೋ ಮಾರಾಯ, ಮುಕ್ಕಳೆ ರೊಕ್ಕ ನೋಡ್ದವ್ ಪ್ಲಾಟಿಗೆ.
ಏ ಮಾವ, ಬೇಕು ಮಾವ.
ನೋಡಿ ಹಂಗಾರ ನಮ್ ದೋಸ್ತ ಫೋನ್ ಹಚ್ಚಿ, ಒಬ್ಬ ಪ್ಲಾಟ್ ಮಾಡ್ತಾನ, ಒಂದ್ ಐತಂತ ಮನ್ ತಗೊಂಡಿದ್ದ ಅವ ಮಾರ ಕೊಡ್ತೀನಿ ಅಂದಿದ್ದ, ಫೋನ್ ಹಚ್ಚಿ ತಡಿ.
ಯಾರಪ್ಪ ಫೋನ್ ತಡಿ. ಹಲೋ, ಹಾ ಹೇಳಿ.
ಎಲ್ಲದಿಲ್ಲ ಅದೇ ಹಿಂದಿನ ಕೊಟ್ಟ ಮೊನ್ನೆ ಒಂದ್ ಪ್ಲಾಟ್ ತೊಂದಿದ್ದಲ್ಲ ಕೆರೆ ಮಗ್ಳದ್ ಹೇಲಿ ಕೆರಿದ. ಮತ್ ಕೊಡೋದೈತನ ಅದ?
ಆಯ್ತು ಬಾ, ಕರ್ಕೊಂಬ ಕರ್ಕೊಂಬ. ಹಾ ಕರ್ಕೊಂಬ.
ಹಾ ಹಾ, ಒಂದ್ ಕುಂಟ ಬಗರ ಸಿಕ್ಕಿತ್ತಾಳ ಇಲ್ಲಿ. ಮತ್ತೇನ ಕಮಿಷನ್ ಐತಿಲ್ಲ ನಮ್ಗ? ಆಯ್ತು, ಕರ್ಕೊಂಡ್ ಬರ್ತೀನಿ ತಗೊಂಡ್.
ಬಾ ಬಾ ಬಾ.
ಏನೇನ್ ತಿಂದಿ ತುಗ್ಯಾರ್ನ ಇವ್ರವ್ರ ಯೋಪ ಒಳೆ ಕೊಡ ನಮ್ಗ ಖಾಲಿ ಹಿಡ್ಸಕ.
ಅಲ್ಲಿ ಏನೋ ಬೈಯಾಕತ್ತಿ ಅಲ್ಲಿ?
ಇಲ್ರಿ, ಅವನೇನ್ ಕಾಟ ಹೋಗಿದ್ದ ರೊಕ್ಕ ಕೊಟ್ಟಿಲ್ಲ, ಅದ್ರ ಸಲುವಾಗಿ ಅವ್ನ್ ಬೇಕತ್ತೇನ್ರಿ. ನಿಮ್ಗೆ ಯಾಕ್ ಬೇಕು?
ನನಗ ಬೈದಂಗ ಆಯ್ತು ನೀನ.
ನಿಮ್ಗೆ ಯಾಕ್ ಬೇಕು ಅನ್ರಿ? ನೀವು ದುಡಿಮೆ ಕೊಟ್ಟಿರ್ತೀರಿ.
ಲಘು ಲಘು ಮಾಡ್ ಬಂದ್ರ ಅವ್ರ. ಹಚ್ಚಿದ್ರ ಫೋನ್ ಹಚ್ಚಿದ್ರ ಈಗ.
ಆತ್ರಿ, ಎಲ್ಲ ಸ್ವಚ್ಛ ಆತಲ್ರಿ, ಮತ್ತೇನೈತಿ?
ಫೋನ್ ಹಚ್ಚಿದ್ರು, ಲಘು ಲಘು ಮಾಡ ಆತ.
ಆತ್ರಿ, ಇದು ಆತ್.
ಹಾ ಬರ್ತಾರ ಬಾ ಬಾ ಬಂದ್ರ ಬಾ, ಕರ್ಕೊಂಬರ ಬಾರ್ನ.
ನಿಮ್ ಸಂಖ್ಯೆ ಇಲ್ಲ ನೋಡ್ರಿ.
ನೀ ನಡಿ ಇಲ್ಲಿ. ಅಲ್ಲಿ ಎಲ್ಲಿ ಇಡಕತ್ತಿದೆ? ಅಲ್ಲಿ ಎಲ್ಲಿ ಇಡ್ತಿದ್ದೆ?
ಅದ್ ಬೇರೆ ತಿಳ್ಕೊಂಡೆ ನೋಡ್ರಿ ನಾ.
ಕರ್ಕೊಂಬರ ಬಾರ್ನ.
ಪ್ಲಾಟ್ ತೊಗೊಂಡ್ ಬದ್ಲಿ ಒಂದ್ ಗೋಲ್ ತೊಗೊಂಡ್ರ ಆಗಂಗಿಲ್ಲ. ಬಾ. ಇರ ಏನ್ರಿ?
ಇವನ ನಮ್ ದೋಸ್ತ.
Good morning.
ಏನೇನ್ ಅಂತೀರಲ್ರಿ? ನೀವ್ ಏನಂತೀರಿ, ಅವ ಏನಂತಾನ?
ನೀನು ಅನ್ಕೊಂಡಿದ್ದಿ ಗೊತ್ತಾಗಲ್ಲ ಹಿಂಗ.
ತೋರ್ಸ್ರಿ ಮತ್ತ.
ಏನ್ ದೇ ಉಚ್ಕ ಹಸೆ ಕಣ ಮಾತಾಡ.
ಪ್ಲಾಟ್.
ಮಾಟ ಬಾ. ಬರ್ರಿ ಮಾಡ್ಕೊಡ ಮತ್ತೆ ಅಷ್ಟದ ಎಲ್ಲ ಮಾಡ್ಕೊಡ್ತೀನಿ ನಾನು.
ಏ, ಏ, ಅವ್ರ್ ಹಿಂಗೆ ಹೇಳಕತ್- ಏ, ಏ, ಎದ್ದೇಳಿ ಹಣಕ್ಕ.
ಏ
ಏ, ಬಡ ಬಡ ಹೇಳ.
ಏ ಮಾವ.
ಏ ಪೈಲಿ ಅಂದಾಗ ಮುಖ್ಯ ಏನ್ ತಿಂತಾರ್ರಿ ಅವ್ನ?
ಏ, ನಿಮ್ ಜಾಗ ನೋಡ್ರಿ ನೀವು. ಅವ್ರ ಬಂದ್ ಏನೋ ಕುಂದ್ರ ನಾ ಏನ್ ಮಾಡ್ಲಿ? ಅವ್ರ ಎದ್ದಿದ್ ಬಳದೋಗಿಲ್ಲ.
ಇಲ್ಲ, ಯಾವ ಮಾಮ ಪ್ಲಾಟ್ ತಗೊಳವ್ ನಾನು ಇಲ್ಲೇ ಎಲ್ಲ ಕೂತಾರ.
ಇಲ್ಲ, ಯಾವ ಇವತ್ತು ಒಟ್ಟ ಇರಲ್ಲ ಇಲ್ಲ, ಸ್ವಚ್ಛ ಐತಿ ಜಾಗ ಇದು.
ಏ, ಏನೇನ್ ತಿಂದಿ ಹೇಳ್ತವ ನನ್ರಿ ನಾರಾಗಲ್ಲ ತಾತ ಬರ್ರಿ.
ಏ ಇಲ್ಲ ಬಾ, ಏ
ಏ, ಅದು ವಾಸನೆ ತರೋ ಕುಂದ್ರಲ್ರಿ.
ಏ ಇವ ಈಟಿದ್ದಾಗಿಂತ್ರನ ನಮ್ ಊಟ ಕೆಲಸ ಮಾಡಕತ್ತಾನ. ಏನಂದೆ? ಕರೆ ಹೇಳಾಕತ್ತಾನ. ಒಂದ್ ರೇಟ್ ಮುಗಿಸ್ತೀನಿ ನೋಡು.
ಏ ಇವು ಪ್ಲಾಟಿನ ರೇಟ್ ಎಷ್ಟು ಅದಾವ್ರಿ?
ಅದು 20 ಐತೆ, ಇದ್ರ ಮಗ್ಗಲ್ದ 15, ಅದ್ರ ಮಗ್ಗಲ್ದ 10,000.
ಇವು ಪ್ಲಾಟಿನ ರೇಟ್ ಏರಿ ಪಿರಿ ಅದಾವಲ್ರಿ?
ಅಲ್ರಿ, ಪ್ಲಾಟಿನ್ ರೇಟನ ಏರಪೇರ್ ಅದಾವ, ನಮ್ ಮಾಲಕನ ಏರಪೇರ್ ಅದನ್ರಿ.
ಮಂದಿ ಮಂದಿ ಮುಂದೆ ಏನ್ ಮಾತಾಡ್ತೀವಿ ನೀನು?
ಹಂಗಲ್ರಿ, ಮತ್ ನೀವ್ ಇದ್ದಿದ್ದಂಗ ಹೇಳಿದ್ರ ಅದೇನ ಅಂತಾರಲ್ಲ ಹಂಗ.
ಅಲ್ಲಿ ಮಂದಿ ಮುಂದ್ ಮಾತಾಡೋದು ಅಲ್ಲೇ. ನೀವು ಕೆಲಸ ಮಾಡು, ನಾ ಮಾತಾಡ್, ನೀವು ಕೆಲಸ ಮಾಡು.
ರೀ, ರಾತ್ರಿ ಕೆಲ್ಸ ಮಾಡೀನಿ, ಹಗ್ಲತ್ತನ್ ಕೆಲ್ಸ ಮಾಡ್ಬೇಕನ್ರಿ ಇಲ್ಲಿ?
ಲೇ, ಏನ್ ಮಾತಾಡ್ತೀನಿ? ಮನೆ ಮಾಡಿರ್ತಿ ಕೆಲಸ, ಈಗ ಇಲ್ಲಿ ಮಾಡಿ ಕೆಲಸ ಇದನ್ನ. ಹೋಗ. ಮಾತಾಡ್ರಿ, ಏನಾತ?
ರೇಟ್ ಭಾಳ ನೋಡಿ.
ಯಾ ರೇಟ್ ಮಾಡ್ರಿ? ಬಂಗಾರ ಬಿದ್ದಂತ ಜಾಗ ಇದೆ.
ಬಂಗಾರ ಬಿತ್ತ ಜಾಗ ಏನ್ ಹೋಗೋ ಜಾಗ ಇದು?
ಯಾ ಹೇಳ್ತೈತಿ? ಬಂಗಾರ ಇದ್ದಂಗ ಅದ, ಬಂಗಾರ ಇದ್ದಂಗ ತೋರಿ ಅದ.
ಏ ಮಾಮ, ದಾಟ ಬೇಡಪ್ಪ ನಮ್ಗೆ ಏನ್ ತಪ್ಪು?
ರೇಟ್ 3,000 ಹೋದ್ರೆ ಲಾಸ್ಟ್ ರೇಟ್ ಹೇಳ್ಬಿಡಿ.
15 ಕೊಟ್ಟು ಮುಂದೆ ಬಿಡು ಮರಿ, ಹೋಗ್ಲಿ ಕಡೆ ನಮ್ಗ ಇಲ್ಲ ಸರಿ.
ನಂಬರ್ ಹೇಳ್ಬಿಡು.
15ಕ್ಕೆ ಒಂದು ತನ್ನಿಂಗ.
ಹಾ.
ಹಾ, 15 ಬಂದತ್ತ ನಂಬರ್ ಹೇಳ್ಬಿಡು ನೀನು ಫೋನ್.
ಹಾ, ಹೇಳಿ ನಂಬರ್ ಹೇಳ್ಬಿಡ್ಲಿ ಅವನ.
99396233.
ಹ್ಮ್ ಮಾಡ.
ಇದ ನೋಡ್ರಿ.
ಮಾಡ್ತೀನಿ ನೋಡಿ.
15 ಆಯ್ತು ಬಿಡ.
ಹ್ಮ್, 15, 15 ಆಯ್ತು ಬಂತು ನೋಡಿ.
ನೋಡ್ತೀನಿ ತಡಿ. ಬಂತಾಳ, ಹೋಗ್ಬರ್ರಿ.
ಹೋಗಿ ಬರನ್ರಿ.
ಹೋಗ್ತೀರಾ? ಹಾ, ಹೋಗ್ಬರ್ರಿ.
ಹ್ಮ್.